ಕನ್ನಡ ಕಿರುತೆರೆ ವೀಕ್ಷಕರಿಗೆ ನಮಸ್ಕಾರ. ಧಾರಾವಾಹಿ ಪ್ರಿಯರಿಗೆ ಇದೀಗ ಶಾಕಿಂಗ್ ಸುದ್ದಿಯೊಂದು ಬಂದಿದೆ. ವೀಕ್ಷಕರ ನೆಚ್ಚಿನ ಧಾರಾವಾಹಿಯಾಗಿದ್ದ ಖ್ಯಾತ ಸೀರಿಯಲ್ಲೇ ಅಂತ್ಯ ಕಾಣ್ತಾ ಇದೆ. ಭರ್ಜರಿಯಾಗಿ ಆರಂಭವಾಗಿ ಕನ್ನಡಿಗರ ಮನೆ ಮನ ಗೆದ್ದಿದ್ದ ಧಾರಾವಾಹಿ ದಿಢೀರಂತ ಅಂತ್ಯ ಕಾಣ್ತಿರೋದು ವೀಕ್ಷಕರಲ್ಲಿ ಸಾಕಷ್ಟು ಬೇಸರವನ್ನ ಮೂಡಿಸಿದೆ. ಈಗಾಗಲೇ ಈ ಧಾರಾವಾಹಿಯ ಕೊನೆ ಸಂಚಿಕೆಯ ಚಿತ್ರೀಕರಣ ಕೂಡ ಆಗಿದೆ. ಹೆಚ್ಚು ಅಂದ್ರೆ ಇನ್ನೊಂದು ವಾರವಷ್ಟೇ ಈ ಧಾರಾವಾಹಿ ಪ್ರಸಾರ ಆಗಬಹುದು. ಸಾಕಷ್ಟು ದೊಡ್ಡದಾದ ವೀಕ್ಷಕ ಬಳಗವನ್ನ ಹೊಂದಿದ್ದ ಪ್ರತಿಷ್ಠಿತ ಜೀ ಕನ್ನಡದಲ್ಲಿ ಪ್ರಸಾರವಾಗ್ತಿದ್ದ ಧಾರಾವಾಹಿಯೇ ಅಂತ್ಯ ಆಗ್ತಿರೋದು ವೀಕ್ಷಕರಲ್ಲಿ ಸಾಕಷ್ಟು ಬೇಸರವನ್ನ ಮೂಡಿಸಿದೆ. ಹಾಗಾದ್ರೆ ಅಂತ್ಯ ಆಗ್ತಿರುವ ಆ ಧಾರಾವಾಹಿ ಯಾವುದು? ಕೊನೆ ಸಂಚಿಕೆಯಲ್ಲಿ ವಿಲನ್ ಪಾತ್ರದ ಮುಖವಾಡ ಕಳಚಿಬಿತ್ತ? ವೀಕ್ಷಕರಿಗೆ ಯಾವ ರೀತಿಯಾಗಿ ಶಾಕ್ ಕೊಟ್ರು? ದಿಢೀರಂತ ಅಂತ್ಯವಾಗ್ತಿರೋದಕ್ಕೆ ಕಾರಣ ಏನು? ಆ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುನ್ನ ವೀಕ್ಷಕರೇ, ನೀವು ಸಹ ಪ್ರತಿನಿತ್ಯ ಒಂದಲ್ಲ ಒಂದು ಧಾರಾವಾಹಿಯನ್ನ ಮಿಸ್ ಮಾಡದೆ ನೋಡೋದಾದ್ರೆ ತಪ್ಪದೆ ಈ ವಿಡಿಯೋವನ್ನ ಲೈಕ್ ಮಾಡೋ ಮೂಲಕವಾಗಿ ತಿಳಿಸಿ. ಹಾಗೆ ಕನ್ನಡ ಕಿರುತೆರೆ ಧಾರಾವಾಹಿ ಲೋಕದ ಸಂಪೂರ್ಣ ಮಾಹಿತಿಗಾಗಿ ತಪ್ಪದೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹೌದು, ಟಿಆರ್ಪಿಯಲ್ಲಿ ಟಾಪ್ನಲ್ಲೇ ಮಿಂಚ್ತಾ ಇದ್ದಂತಹ ಧಾರಾವಾಹಿಯೇ ಅಂತ್ಯ ಆಗ್ತಾ ಇದೆ. ಆದರೆ ಎಷ್ಟು ಬೇಗ ಈ ಧಾರಾವಾಹಿ ಅಂತ್ಯವಾಗುತ್ತೆ ಅಂತ ಯಾರೂ ಕೂಡ ನಿರೀಕ್ಷೆ ಮಾಡಿರಲಿಲ್ಲ. ವೀಕ್ಷಕರೇ, ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಇತ್ತೀಚೆಗೆ ಜೀ ಕನ್ನಡ ವಾಹಿನಿಯಲ್ಲಿ ಹೊಸದೊಂದು ಧಾರಾವಾಹಿ ಶುರುವಾಯಿತು. ಅದು ಬೇರಾವುದೂ ಅಲ್ಲ, ಈ ಹಿಂದೆ ಇದೇ ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತಿದ್ದ ಗಟ್ಟಿಮೇಳ ಧಾರಾವಾಹಿ ಖ್ಯಾತಿಯ ಅಮೂಲ್ಯ ಅಂತಾನೆ ಫೇಮಸ್ ಆಗಿದ್ದ ನಿಶಾ ಅವರ ಹೊಸ ಧಾರಾವಾಹಿ ಅಣ್ಣಯ್ಯ. ಜೀ ಕನ್ನಡ ವಾಹಿನಿಯ ಅಣ್ಣಯ್ಯ ಧಾರಾವಾಹಿ ಟಿಆರ್ಪಿಯಲ್ಲಿ ಈಗ ಮೊದಲ ಸ್ಥಾನಕ್ಕೇರಿದೆ. ಈ ಧಾರಾವಾಹಿ ಬರೋಬ್ಬರಿ 7.7 ಟಿಆರ್ಪಿ ರೇಟಿಂಗ್ಸ್ ಪಡೆದು ಟಾಪ್ನಲ್ಲಿದೆ. ಇನ್ನು ಕೇವಲ 3 ತಿಂಗಳ ಹಿಂದಷ್ಟೇ ಪ್ರಸಾರ ಆರಂಭಿಸಿದ ನಾನಿನ ಬಿಡಲಾರೆ ಧಾರಾವಾಹಿ 18ನೇ ವಾರದ ಟಿಆರ್ಪಿ ರೇಟಿಂಗ್ನಲ್ಲಿ ಎರಡನೇ ಸ್ಥಾನದಲ್ಲಿದೆ. ಕಳೆದ ವಾರದಲ್ಲಿ ಮೊದಲ ಸ್ಥಾನದಲ್ಲಿದ್ದ ಈ ಧಾರಾವಾಹಿಗೆ ಈಗ 7.4 ರೇಟಿಂಗ್ ಸಿಕ್ಕಿದೆ. ಇನ್ನು ಇದೇ ಜೀ ಕನ್ನಡ ವಾಹಿನಿಯ ಶ್ರಾವಣಿ ಸುಬ್ರಹ್ಮಣ್ಯ ಸೀರಿಯಲ್ಗೆ ಮೂರನೇ ಸ್ಥಾನ ಸಿಕ್ಕಿದೆ. ಈ ಹಿಂದೆ ಟಾಪ್ನಲ್ಲಿದ್ದ ಈ ಧಾರಾವಾಹಿ 7.4 ಟಿಆರ್ಪಿ ರೇಟಿಂಗ್ಸ್ ಅನ್ನ ಪಡೆದು ಈಗ ಮೂರನೇ ಸ್ಥಾನಕ್ಕೆ ಬಂದಿದೆ. ಈ ಎಲ್ಲಾ ಧಾರಾವಾಹಿಗಳ ಕೆಟಗರಿ ಒಂದು ಕಡೆಯಾದರೆ, ಇನ್ನು 1 ಗಂಟೆಗಳ ಕಾಲ ಪ್ರಸಾರವಾಗ್ತಿರುವಂತಹ ಒಂದು ವಿಶೇಷ ಧಾರಾವಾಹಿಯೂ ಇದೆ. ಆ ಮೆಗಾ ಧಾರಾವಾಹಿ ಬೇರಾವುದೂ ಅಲ್ಲ, ಲಕ್ಷ್ಮೀ ನಿವಾಸ. ಬಹುತಾರಗಣ ಹೊಂದಿರುವಂತಹ ಈ ಧಾರಾವಾಹಿ ವೀಕ್ಷಕರ ನೆಚ್ಚಿನ ಧಾರಾವಾಹಿಯಾಗಿದೆ. ಇದು ಸಹ ಈ ವಾರದಲ್ಲಿ 6.9 ರೇಟಿಂಗ್ ಪಡೆದು ಟಿಆರ್ಪಿಯಲ್ಲಿ ನಾಲ್ಕನೇ ಸ್ಥಾನದಲ್ಲಿದೆ. ಆದರೆ ಈ ಧಾರಾವಾಹಿ ವೀಕ್ಷಕರಿಗೆ ಕಹಿ ಸುದ್ದಿಯೊಂದು ಬಂದಿದೆ. ಅದೇನಪ್ಪಾ ಅಂದ್ರೆ, ಇತ್ತೀಚಿನ ರೇಟಿಂಗ್ಸ್ ಅಲ್ಲಿ ಈ ಧಾರಾವಾಹಿ ಕುಸಿದು ಬಿದ್ದಿದೆ. ಒಂದು ಕಾಲದಲ್ಲಿ ನಂಬರ್ 1 ಸ್ಥಾನದಲ್ಲಿ ಮಿಂಚ್ತಾ ಇದ್ದಂತಹ ಈ ಧಾರಾವಾಹಿ ಹೊಸ ಧಾರಾವಾಹಿಗಳ ಹಾವಳಿಗೆ ಈಗ ನಾಲ್ಕನೇ ಸ್ಥಾನಕ್ಕೆ ಬಂದು ನಿಂತಿದೆ. ಆದರೂ ಕೂಡ ಕತೆಯೊಳಗೆ ಕತೆ ಎಂಬಂತೆ ಈ ಧಾರಾವಾಹಿಯಲ್ಲಿ ಹಲವು ಕತೆಗಳು ಸಾಕ್ತಿರೋದ್ರಿಂದ ಇಂಟ್ರೆಸ್ಟಿಂಗ್ ಆಗಿ ಮೂಡಿ ಬರ್ತಾ ಇದೆ. ಇನ್ನು ಅಮೃತಧಾರೆ ಧಾರಾವಾಹಿಯು ಕೂಡ 18ನೇ ವಾರದಲ್ಲಿ 6.2 ರೇಟಿಂಗ್ ಸಿಕ್ಕಿದೆ. ಈ ಮೂಲಕ ಈ ಧಾರಾವಾಹಿ 5ನೇ ಸ್ಥಾನದಲ್ಲಿದೆ. ಇನ್ನು ಕಳೆದ ವಾರಕ್ಕೆ ಹೋಲಿಕೆ ಮಾಡಿದ್ರೆ ಈ ವಾರಕ್ಕೆ ಅಮೃತಧಾರೆ ವೀಕ್ಷಕರ ಸಂಖ್ಯೆಯೂ ಏರಿಕೆ ಕಂಡಿದೆ. ಅದೇ ರೀತಿ ಬ್ರಹ್ಮಗಂಟು ಧಾರಾವಾಹಿ ಟಿಆರ್ಪಿಯಲ್ಲಿ ಏರಿಕೆ ಕಾಣ್ತಾ ಇದೆ. ಬ್ರಹ್ಮಗಂಟು 5.9 ರೇಟಿಂಗ್ಸ್ ಅನ್ನು ಪಡೆದುಕೊಂಡು 6ನೇ ಸ್ಥಾನದಲ್ಲಿದೆ. ಇನ್ನುಳಿದಿದ್ದು ಪುಟ್ಟಕ್ಕನ ಮಕ್ಕಳು ಧಾರಾವಾಹಿ. ಈ ಧಾರಾವಾಹಿ ಬಗ್ಗೆ ಹೆಚ್ಚೇನು ಹೇಳಬೇಕಾಗಿಲ್ಲ. ವರ್ಷಾನುಗಟ್ಟಲೆ ನಂಬರ್ 1 ಸ್ಥಾನದಲ್ಲಿ ಮಿಂಚ್ತಾ ಇದ್ದಂತಹ ಧಾರಾವಾಹಿ ಈಗ 7ನೇ ಸ್ಥಾನಕ್ಕೆ ಬಂದು ನಿಂತಿದೆ. ಇನ್ನು ಕಲರ್ಸ್ ಕನ್ನಡದ ವಿಚಾರಕ್ಕೆ ಬಂದ್ರೆ ಈ ವಾರದಲ್ಲಿ ಭಾಗ್ಯಲಕ್ಷ್ಮಿ ಹಾಗೆ ಮುದ್ದು ಸೊಸೆ ಧಾರಾವಾಹಿ ಟಿಆರ್ಪಿ ಲಿಸ್ಟ್ನಲ್ಲಿ ಮಿಂಚ್ತಾ ಇದೆ ಅಂತ ಹೇಳಬಹುದು. ಸದ್ಯ ಕನ್ನಡ ಕಿರುತೆರೆಯಲ್ಲಿ ಸೀರಿಯಲ್ ಸಂತೆ ನಡೀತಾ ಇದೆ. ಸಾಲು ಸಾಲು ಹೊಸ ಧಾರಾವಾಹಿಗಳು ಕಿರುತೆರೆಗೆ ಎಂಟ್ರಿ ಕೊಟ್ಟು ಅಪ್ಪಳಿಸ್ತಾ ಇದೆ. ಈ ಹೊಸ ಧಾರಾವಾಹಿಗಳ ಹಾವಳಿಗೆ ಹಳೆ ಧಾರಾವಾಹಿಗಳು ನಲುಗಿ ಹೋಗ್ತಾ ಇದ್ರೆ ಇನ್ ಕೆಲವು ಧಾರಾವಾಹಿಗಳು ದಿಢೀರಂತ ಅಂತ್ಯವಾಗ್ತಾ ಇದೆ. ಅದೇ ರೀತಿ ಈಗ ಇದೇ ಜೀ ಕನ್ನಡದಲ್ಲಿ ಪ್ರಸಾರವಾಗ್ತಿದ್ದ ಆರಂಭದಲ್ಲೇ ಮಿಂಚಿ ವೀಕ್ಷಕರ ಮನೆ ಮನ ಗೆದ್ದಿದ್ದ ಖ್ಯಾತ ಸೀರಿಯಲ್ ಇದೀಗ ಅಂತ್ಯವಾಗ್ತಿದೆ. ಅದು ಬೇರಾವುದೂ ಅಲ್ಲ, ವೈಷ್ಣವಿ ಹಾಗೆ ಗಗನ್ ಚಿನ್ನಪ್ಪ ನಟಿಸ್ತಾ ಇರುವ ಸೀತಾರಾಮ ಧಾರಾವಾಹಿ. ಕನ್ನಡ ಕಿರುತೆರೆಯಲ್ಲಿ ಒಂದು ವಿಶೇಷವಾದ ಧಾರಾವಾಹಿ ಅಂತ ಹೇಳ್ಬೋದು. ಈ ಧಾರಾವಾಹಿ ಸ್ವಲ್ಪ ಸ್ಪೆಷಲ್ ಅಂದ್ರೆ ತಪ್ಪಾಗೋದಿಲ್ಲ. ಯಾಕಂದ್ರೆ ಕಿರುತೆರೆಗೆ ನಿಧಾನವಾಗಿ ಒಂದೊಂದೇ ಹೆಜ್ಜೆ ಇಟ್ಕೊಂಡು ಧಾರಾವಾಹಿ ತೆರೆ ಮೇಲೆ ಬಂದಿತ್ತು. ಸದ್ಯ ಸೀತಾರಾಮ ಧಾರಾವಾಹಿ ತಂಡದಿಂದ ವೀಕ್ಷಕರಿಗೆ ಶಾಕಿಂಗ್ ಸುದ್ದಿಯೊಂದು ಕಾದಿದೆ. ಹೌದು, ಈ ಧಾರಾವಾಹಿ ತನ್ನ ಕಥೆಗೆ ಅಂತ್ಯ ಹಾಡ್ತಾ ಇದೆ. 2023 ಜುಲೈ 17ರಂದು ಸೀತಾರಾಮ ಧಾರಾವಾಹಿ ತೆರೆಗೆ ಬಂದಿತ್ತು. ಆದರೆ 2025ಕ್ಕೆ ಅಂತ್ಯಗೊಳ್ತಿರೋದು ಅಭಿಮಾನಿಗಳಿಗೆ ಬೇಸರ ತಂದಿದೆ. ಮೊದಲು ಟೈಟಲ್ ಹಾಗೆ ಟೀಸರ್ ಮೂಲಕವೇ ಕುತೂಹಲ ಹೆಚ್ಚಿಸಿತ್ತು. ಸದ್ಯ ಮೇ 20ರಂದು ಸೀತಾರಾಮ ಧಾರಾವಾಹಿಯ ಕೊನೆಯ ದಿನದ ಶೂಟಿಂಗ್ ಮುಗಿದಿದೆ. ಆ ಒಂದು ಶೂಟಿಂಗ್ನಲ್ಲಿ ನಟ ಗಗನ್ ಚಿನ್ನಪ್ಪ, ವೈಷ್ಣವಿ ಗೌಡ, ಪದ್ಮಕಲಾ ಡಿಎಸ್, ಕಲಾಗಂಗೋತ್ರಿ ಮಂಜು, ಮುಖ್ಯಮಂತ್ರಿ ಚಂದ್ರು, ಸಿಂಧೂರಾವ್, ಪೂಜಾ ಲೋಕೇಶ್, ಜಯದೇವ್ ಮೋಹನ್, ಅಶೋಕ್ ಶರ್ಮಾ, ರಿತು ಸಿಂಗ್ ನೇಪಾಳ್, ಪೂರ್ಣಚಂದ್ರ ಮುಂತಾದವರು ಕೊನೆಯ ದಿನದ ಶೂಟಿಂಗ್ನಲ್ಲಿ ಭಾಗವಹಿಸಿದ್ರು. ಇನ್ನು ಈ ಧಾರಾವಾಹಿಯ ವಿಶೇಷ ಅಂದ್ರೆ ಜನಪ್ರಿಯತೆ ಎಷ್ಟಿದೆ ಅಂತ ಹೇಳಿದ್ರೆ ಮಲಯಾಳಂ, ತಮಿಳು, ತೆಲುಗು ಭಾಷೆಗೂ ಈ ಧಾರಾವಾಹಿ ಡಬ್ ಆಗಿದೆ. ವಿಭಿನ್ನ ಕಥೆಯನ್ನ ಹೊಂದಿದ್ದ ಹಾಗೆ ಬಾಡಿಗೆ ತಾಯಿ ಭಾವನಾತ್ಮಕ ವಿಚಾರಗಳನ್ನ ಎಳೆ ಎಳೆಯಾಗಿ ವಿವರಿಸಿದ್ದ ಈ ಧಾರಾವಾಹಿ ಕನ್ನಡ ಧಾರಾವಾಹಿಗಳಲ್ಲಿ ವಿಭಿನ್ನ ಪ್ರಯತ್ನ ಅಂತಲೇ ಹೇಳಬಹುದು. ಆದರೆ ಸೀತಾರಾಮ ಧಾರಾವಾಹಿಯಲ್ಲಿ ಮುಖ್ಯ ಪಾತ್ರಧಾರಿ ಸಿಹಿಯ ಸಾವಿನ ಸನ್ನಿವೇಶವನ್ನ ಸೃಷ್ಟಿ ಮಾಡಿದ್ದನ್ನ ಪ್ರೇಕ್ಷಕರು ಒಪ್ಪಿಕೊಳ್ಳಿಲ್ಲ. ಸಿಹಿ ಈ ಧಾರಾವಾಹಿಯ ಜೀವಾಳವಾಗಿದ್ದಂತಹ ಪಾತ್ರ. ಇದಾದ ಮೇಲೆ ಸಿಹಿಯ ಆತ್ಮ ಧಾರಾವಾಹಿಯೊಂದಿಗೆ ಸಾಗುವಂತೆ ಎಪಿಸೋಡ್ಗಳನ್ನು ಪರಿಚಯಿಸಲಾಯಿತು. ಸುಬ್ಬಿ ಎನ್ನುವ ಪಾತ್ರದ ಮೂಲಕ ಸಿಹಿಯ ಪಾತ್ರಕ್ಕೆ ಜೀವ ತುಂಬುವ ಕೆಲಸವಾಗಿತ್ತು. ಎಪಿಸೋಡ್ಗಳು ಸಾಗಿದಂತೆ ಈ ಡಬಲ್ ರೋಲ್ ಅನ್ನ ಕನ್ನಡಿಗರು ಒಪ್ಕೊಂಡ್ರು. ಎಷ್ಟರ ಮಟ್ಟಿಗೆ ಅಂದ್ರೆ ಸಿಹಿ ಆತ್ಮದ ಪಾತ್ರವನ್ನ ಮುಗಿಸಬೇಡಿ ಅಂತ ಹೇಳುವಷ್ಟರ ಮಟ್ಟಿಗೆ ವೀಕ್ಷಕರು ಅಪ್ಪಿ ಒಪ್ಪಿಕೊಂಡ್ರು. ಇನ್ನು ಧಾರಾವಾಹಿ ಅಂತ್ಯ ಆಗಬೇಕು ಅಂದ್ರೆ ವಿಲನ್ ಪಾತ್ರ ಭಾರ್ಗವಿಯ ಮುಖವಾಡ ಕಳಚಬೇಕು. ಕೊನೆ ಸಂಚಿಕೆಯಲ್ಲಿ ಭಾರ್ಗವಿಯ ಮುಖವಾಡ ಬಟಾ ಬಯಲಾಗಿದೆ. ಸಿಹಿಗೆ ತೊಂದರೆ ಕೊಟ್ಟಿದ್ದು, ಆಕೆ ಸಾಯುವಂತಾಗಿದ್ದು, ಶ್ರೀರಾಮ್ ದೇಸಾಯಿಯ ತಂದೆ ತಾಯಿಯ ಕೊಲೆ, ಆ ಎಲ್ಲದರ ರಹಸ್ಯ ಬಯಲಾಗುವ ಮೂಲಕವಾಗಿ ಸೀತಾರಾಮ ಧಾರಾವಾಹಿ ಅಂತ್ಯ ಕಂಡಿದೆ.
ಹಾಗಾದ್ರೆ ವೀಕ್ಷಕರೇ, ಈ ಧಾರಾವಾಹಿ ಅಂತ್ಯವಾಗಿದ್ದು ನಿಮಗೆಷ್ಟು ಬೇಸರ ತರಿಸಿದೆ? ಈ ಧಾರಾವಾಹಿಯಲ್ಲಿ ನಿಮ್ಮ ನೆಚ್ಚಿನ ಪಾತ್ರ ಯಾವುದು? ಯಾವ ಪಾತ್ರಧಾರಿಯನ್ನ ನೀವು ತುಂಬಾನೇ ಮಿಸ್ ಮಾಡ್ಕೊಳ್ತೀರಿ? ತಪ್ಪದೇ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಕಮೆಂಟ್ ಮೂಲಕವಾಗಿ ತಿಳಿಸಿ. ಧನ್ಯವಾದಗಳು ವೀಕ್ಷಕರೇ.